ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಬೃಂದಾವನ ನಗರ ಕಾವೇರಿ ರಸ್ತೆಯಲ್ಲಿ ಶ್ರೀ ಕೆಂಪೇಗೌಡ ಸಾಂಸ್ಕೃತಿಕ ಕಲಾ ಸಂಘದ ವತಿಯಿಂದ ಅರವತ್ತೊಂಬತ್ತನೇ ರಾಜ್ಯೋತ್ಸವದ ಪ್ರಯುಕ್ತ ಧ್ವಜಾರೋಹಣ ಮತ್ತು ಬಂಡಿ ಮಹಾಕಾಳಮ್ಮ ದೇವಿಯ ಉತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಶಾಸಕರಾದ ರವಿ ಸುಬ್ರಹ್ಮಣ್ಯ, ವಿಧಾನ ಪರಿಷತ್ ಸದಸ್ಯರಾದ ಯು ಬಿ ವೆಂಕಟೇಶ್, ಮಾಜಿ ಶಾಸಕರಾದ ಚಂದ್ರಶೇಖರ್, ಮಾಜಿ ಬಿಬಿಎಂಪಿ ಸದಸ್ಯರಾದ ತಿಮ್ಮೇಗೌಡ, ಬಿಜೆಪಿ ಮಂಡಲ ಅಧ್ಯಕ್ಷರಾದ ಕೆ ಜಿ ಗಿರೀಶ್, ಬಿಜೆಪಿ ಒಬಿಸಿ ಮಂಡಲ ಅಧ್ಯಕ್ಷರಾದ ಚಂದ್ರಶೇಖರ್, ಬಿಜೆಪಿ ಮಂಡಲ ಕಾರ್ಯದರ್ಶಿಯಾದ ಪ್ರವೀಣ್ ಶೆಟ್ಟಿ, ಬಂಡಿ ಮಹಾಕಾಳಿ ದೇವಾಲಯದ ಅಧ್ಯಕ್ಷರಾದ ಶಿವಪ್ರಕಾಶ್, ಕೆಂಪೇಗೌಡ ಸಾಂಸ್ಕೃತಿಕ ಕಲಾ ಸಂಘದ ಗೌರವಾಧ್ಯಕ್ಷರಾದ ನಾರಾಯಣರಾವ್ ಶಿಂದೆ, ಅಧ್ಯಕ್ಷರಾದ ಧರ್ಮರಾಜ್, ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಲಕ್ಷ್ಮಣ್ ಹಾಗೂ ಖಜಾಂಚಿಗಳಾದ ಉಮೇಶ್ ಮತ್ತು ಚಂದ್ರಶೇಖರ್ ಉಪಸ್ಥಿತರಿದ್ದರು. ಒಟ್ಟಾರೆ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಯಶಸ್ವಿಗೊಳಿಸಿದರು.
ಇವತ್ತು ನಮ್ಮ ಕಾವೇರಿ ನದಿ ರಸ್ತೆಯ ಎಲ್ಲ ಬಂಧುಗಳು ಹನುಮಂತ ನಗರದಲ್ಲಿ ಸೇರಿ ಬಂಡಿ ಮಹಾಕಾಳಮ್ಮ ಉತ್ಸವವನ್ನು, ರಾಜ್ಯೋತ್ಸವವನ್ನು ಆಚರಣೆ ಮಾಡುವ ಮುಖಾಂತರವಾಗಿ ಅತ್ಯಂತ ಶ್ರದ್ಧಾ ಭಕ್ತಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಹಿಂದೆ ಎಲ್ಲ ಸ್ನೇಹಿತರು ಜ್ಞಾಪಿಸ್ಕೊತಾ ಇದ್ರು, ಶಿವಕುಮಾರ್ ಅವರು ಇವತ್ತು ಮಂಡ್ಯದಲ್ಲಿದ್ರು ಕೂಡ ಇವತ್ತು ಶಿವಶಂಕರ್ ಅವರು ಈ ಒಂದು ಸ್ತಂಭವನ್ನ ನಿರ್ಮಾಣ ಮಾಡಿದಂತ ಸಂದರ್ಭದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು ಅಂತ ಅವರು ಕೂಡ ಇವತ್ತೆಲ್ಲ ಭಾಗವಹಿಸಿದ್ದಾರೆ. ಎಲ್ಲ ಸ್ನೇಹಿತರುಗಳು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ಎಲ್ರಿಗೂ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ನಮ್ಮ ಈ ಒಂದು ಬಸವನಗುಡಿ ಬಡಾವಣೆಯಲ್ಲಿ ಎಲ್ಲ ಶಕ್ತಿ ದೇವತೆಗಳ ಕಾರ್ಯಕ್ರಮಗಳು ಅತಿ ವಿಜೃಂಭಣೆಯಿಂದ ಎಲ್ಲ ಭಾಗಗಳಲ್ಲೂ ನಡೀತಾ ಇರುತ್ತೆ. ಅದೇ ರೀತಿ ಶ್ರೀ ಕೆಂಪೇಗೌಡ ಸಾಂಸ್ಕೃತಿಕ ಸಂಘದ ವತಿಯಿಂದ ಇವತ್ತೇನು ಅರವತ್ತೊಂಬತ್ತನೇ kannada rajyotsava ಮತ್ತು ತಾಯಿ ಬಂಡೆ ಮಹಾಕಾಳಿ ದೇವಿಯ ಒಂದು ವಿಗ್ರಹದ ಪ್ರತಿಷ್ಠಾಪನೆ ಮತ್ತು ಒಂದು ಮೆರವಣಿಗೆ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಏನು ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಆಚರಣೆ ಪ್ರತಿ ವರ್ಷವೂ ನಡ್ಕೊಂಡ್ ಬರ್ತಾ ಇರುತ್ತೆ. ತಾಯಿ ಬಂಡೆ ಮಹಾಕಾಳಿ ದೇವಿ ನಮ್ಮ ಬಡಾವಣೆ ಎಲ್ಲ ನಾಗರಿಕ ಬಂಧುಗಳಿಗೆ ಆರೋಗ್ಯವನ್ನು ಕೊಟ್ಟು, ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸವನ್ನು ಕೊಟ್ಟು, ನಮ್ಮ ಒಂದು ಬಡಾವಣೆಯನ್ನ ಸಮೃದ್ಧಿಯಾಗಿ ವೃದ್ಧಿ ಮಾಡಿ ನಮ್ಮ ಜನಗಳೆಲ್ಲ ಸುಖ ಸಂತೋಷದಿಂದ ಇರಲಿ, ತಾಯಿ ಆಶೀರ್ವಾದ ನಮ್ಮೆಲ್ಲ ಜನತೆ ಮೇಲೆ ಇರಲಿ ಅಂತ ನಾನು ಕೇಳಿಕೊಂಡು ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸರ್ವ ನಾಗರಿಕರು ಕೂಡ ನಮಗೆ ಸಹಕಾರ ಕೊಟ್ಟು ಇದೇ ನಾವು ಪ್ರತಿ ವರ್ಷ ಏನು ನವೆಂಬರ್ನಲ್ಲಿ kannada rajyotsava ಆಚರಿಸ್ತೀವಿ, ಅದೇ ರೀತಿ ಬರೀ ನವೆಂಬರೇ ಆಚರಿಸಬಾರ್ದು, ವರ್ಷ ಪೂರ್ತಿ ನಾವು kannada rajyotsava ಆಚರಿಸ್ಬೇಕು ಅನ್ನೋ ಒಂದು ಉದಾಹರಣೆ ತಗೊಂಡು ನಾವು ಡಿಸೆಂಬರ್ ಹದಿನೈದಕ್ಕೆ ಇಟ್ಕೊಂಡಿದ್ದೀವಿ. ಇದೇ ರೀತಿ ವರ್ಷ ಪೂರ್ತಿ ನಮ್ಮ ಕನ್ನಡದ ಜನಸಾಗರದಲ್ಲಿ ಜನಗಳು ವರ್ಷ ಪೂರ್ತಿ kannada rajyotsava ಆಚರಿಸ್ತಾನೆ ಇರಲಿ. ಯಥೇಚ್ಛವಾಗಿ ನಮಗೆ kannada rajyotsava, kannada ಮಣ್ಣಿನ ಬಗ್ಗೆ ಹಿತನುಡಿಗಳನ್ನ ಪ್ರತಿಯೊಬ್ಬರು ತಿಳ್ಕೊಂಡು ಅದ್ರ ಬಗ್ಗೆ ಭಾರಿ ಉಜ್ಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಮಾತಾಡ್ತಾ ಹಾಗೆ ಕನ್ನಡನ ಬೇರೆಯವ್ರಿಗೆ ಕಲಿಸಿ, ಅವ್ರ ಭಾಷೆಗೆ ನೀವೇ ಹೋಗಿ ಅವ್ರ ಭಾಷೆ ಮಾತಾಡೋಕೆ ಹೋಗ್ಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ಕನ್ನಡನ ಜನಗಳಲ್ಲಿ ಕಲಿಸೋಕ್ಕೆ ಪ್ರಯತ್ನ ಪಡಿ. ಆಯ್ತು. ಉಮೇಶ್, ನನ್ನ ಹೆಸರು ಉಮೇಶ್ ಅಂತ. ನಾನು ಇದೇ ಏರಿಯಾದಲ್ಲಿ ಮೂವತ್ತ ಐದು ವರ್ಷದಿಂದ ಇದ್ದೇವೆ. ಕನ್ನಡ ರಾಜ್ಯೋತ್ಸವವನ್ನು ನಾವು ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಿಂದ ನಾವು ಕಾಪಾಡ್ಕೊಂಡ್ ಬಂದಿದ್ದೀವಿ. ಸನಾತನ ಧರ್ಮವನ್ನು ಉಳಿಸ್ಕೊಂಡು ಹೋಗ್ಲಿ ಅಂತ ಹೇಳಿ ನಾನು ಸರ್ವರಲ್ಲೂ ಪ್ರಾರ್ಥನೆ ಮಾಡಿ ಕೇಳ್ಕೊಳ್ತಾ ಇದ್ದೇನೆ. ಜೈ ಜೈ ಕರ್ನಾಟಕ ಮಾತೆ.
ಈ ಬಡಾವಣೆಯಲ್ಲಿ ಎಲ್ಲರೂ ಸೇರಿ kannada rajyotsava ಹಾಗೂ ಬಂಡಿ ಮಹಾಂಕಾಳಮ್ಮನ ಉತ್ಸವನ ಪ್ರತಿ ವರ್ಷನೂ ಎಲ್ಲರೂ ಸೇರಿ ಮಾಡ್ತಾರೆ. ಪ್ರತಿ ವರ್ಷ ಎಲ್ಲರೂ ಸೇರಿ ಮಾಡ್ತಾರೆ. ಇಲ್ಲಿ ಅನ್ನದಾನ ನಡೆಸ್ತಾರೆ. ಎಲ್ಲ ಬಡವ್ರ ಬಗ್ಗರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಮತ್ತೆ ಇಲ್ಲಿ ಏರಿಯಾದಲ್ಲಿರೋರ್ಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ. ಮತ್ತೆ ಪ್ರತಿ ವರ್ಷ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಹಾಗೆ ಅದೇ ರೀತಿ ಎಲ್ಲರೂ ಪ್ರತಿಯೊಬ್ಬರು ಮನೆಯವರು ಸಹಕಾರ ಕೊಟ್ಟು ಈ ಒಂದು kannada rajyotsava ಹಾಗೂ ಆ ಅಮ್ಮನ ಒಂದು ಸೇವೆ ಮಾಡೋದಕ್ಕೆ, ಬಂಡಿ ಮಹಾಂಕಾಳಮ್ಮನ ಸೇವೆ ಮಾಡೋದಕ್ಕೆ ಎಲ್ಲರೂ ಪಾಪ ಕೈ ಜೋಡಿಸಿದ್ದಾರೆ. ಪ್ರತಿ ವರ್ಷ ಹೀಗೆ ಕೈ ಜೋಡಿಸ್ಲಿ, ಮತ್ತೆ ಅವ್ರ ಮಕ್ಕಳು ಮರಿಗೆ ಕುಟುಂಬಕ್ಕೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಆ ತಾಯಿ ಹತ್ರ ಕೇಳ್ಕೊಂತಾ ಇದ್ದೀವಿ. ಹಂಗೆ ಈ ಸಂಘದವರೆಲ್ಲ ಸೇರಿ ಪಾಪ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದೇ ತರ ಕೆಲಸನ ಇವ್ರು ಮುಂದಕ್ಕೂ ಮಾಡ್ಕೊಂಡು ಹೋಗ್ಲಿ. ಇವ್ರು ಮಾಡೋದ್ ನೋಡಿ ಮುಂದಿನ ಜನಗಳು ಕೂಡ ಪಾಪ ಎಲ್ಲ ಕಲ್ತ್ಕೊಳ್ತಾರೆ ಅವ್ರುನು. ಯಾಕೆಂದ್ರೆ ಈ ಹಿರೀಕರು ನಾವೇ ಮಾಡಿಲ್ಲ ಅಂದ್ರೆ ಮುಂದಕ್ಕೆ ಯಾರು ಅದನ್ನ ಫಾಲೋ ಮಾಡಲ್ಲ. ಹಂಗಾಗಿ ಇದೇ ರೀತಿ kannada rajyotsava ಮತ್ತೆ ತಾಯಿ ಬಂಡಿ ಮಹಾಂಕಾಳಮ್ಮನ ಸೇವೆನ ಮಾಡ್ಕೊಂಡು ಅನ್ನದಾನ ಮಾಡ್ತಾ ಇದ್ರೆ ಮುಂದಿನ ಒಂದು ಪೀಳಿಗೆಗೂ ಅದೊಂದು ದಾರಿ ಮಾಡ್ದಂಗೆ ಆಗುತ್ತೆ. ಅವರು ಕೂಡ ಕಲ್ತ್ಕೊಂಡು ಇದೇ ತರ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಸಮಾಜಕ್ಕೂ ಒಳ್ಳೇದಾಗುತ್ತೆ, ಎಲ್ಲ ಜನಗಳು ಒಳ್ಳೇದಾಗುತ್ತೆ ಅಂತ ಆ ತಾಯಿ ಆಶೀರ್ವಾದ ಎಲ್ರಿಗೂ ಇರ್ಲಿ ಅಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತಾ ಇದೀನಿ. ಜೈ ಬಂಡಿ ಮಹಾಂಕಾಳಮ್ಮ ದೇವಿ, ಜೈ kannada rajyotsava.
ನನ್ನ ಹೆಸರು ನಾಗರಾಜ್ ಅಂತೇಳಿ ಸರ್. ನಾವು ಸುಮಾರು ಮೂವತ್ತೈದು ವರ್ಷಗಳು ಪ್ರಾರಂಭವಾಗಿದೆ ಇದು ಸ್ಟಾರ್ಟ್ ಆಗಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಾವು ಶ್ರೀ ಕೆಂಪೇಗೌಡ ಸಾಂಸ್ಕೃತಿಕ ಕಲಾ ಸಂಘ ಅಂತೇಳಿ ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಶ್ರೀ ಕೃಷ್ಣಪ್ಪ ಅಂತಿದ್ರು. ಅವರೀಗ ಈ ಬಡಾವಣೆಲ್ಲ ಬೇರೆ ಕಡೆ ಇದ್ದಾರೆ. ಅವರು ಮತ್ತೆ ನನ್ನ ಆತ್ಮೀಯ ಸ್ನೇಹಿತ ಶಿವಶಂಕರ್, ನಾವು ಇನ್ನಿತರ ಕೃಷ್ಣ ಅಂತೇಳಿ ಸುಮಾರು ಜನ, ಚಂದ್ರಶೇಖರ್, ಸುಮಾರು ಜನ ಇದ್ದಾರೆ. ಆ ಆ ಸಮಯದಲ್ಲಿ ಈ ಧ್ವಜ ಸಮ್ಮಾನ ಸ್ಥಾಪನೆ ಮಾಡಿ ಪ್ರಾರಂಭ ಮಾಡಿದ್ರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ನಿರಂತರವಾಗಿ ನಮ್ಮ ಕೈಲಾದ ಮಟ್ಟಿಗೆ ಈ ತಾಯಿ ಸೇವೆನ ಮತ್ತೆ ಕನ್ನಡ ರಾಜ್ಯೋತ್ಸವನ ಒಂದು ಹಬ್ಬದ ರೀತಿ ಆಚರಣೆ ಮಾಡ್ತಾ ಬಂದಿದ್ದೀವಿ. ಎಲ್ಲ ಬಡಾವಣೆ ಎಲ್ಲ ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರ, ಹಿರಿಯರ ಸಹಕಾರದೊಂದಿಗೆ ಕಾರ್ಯಕ್ರಮ ಮಾಡ್ಕೊಂಡ್ ಬಂದಿದ್ದೀವಿ.
ಅವತ್ತಿಂದ ಇವತ್ತವರೆಗೂ ಯಾವುದೇ ತೊಂದರೆಗಳಿಲ್ಲದೆ, ಯಾರಿಗೂ ತೊಂದರೆ ಕೊಡದೆ ನಮ್ಮ ಶಕ್ತಿಯನುಸಾರ ಈ ಕಾರ್ಯಕ್ರಮ ರೂಪಿಸ್ತಾ ಬಂದಿದ್ದೀವಿ. ತಾಯಿ ಜಗನ್ಮಾತೆ ಮುಂದೆನೂ ರೂಪಿಸೋ ಶಕ್ತಿ ಕೊಡ್ಲಿ ಅಂತ ನಾನು ಎಲ್ಲರ ಹತ್ರ ಬೇಡ್ಕೋತೀನಿ, ತಾಯಿಯಲ್ಲಿ ಬೇಡ್ಕೋತೀನಿ ಸರ್. ಜನಪ್ರಿಯ ಶಾಸಕರಾದಂತಹ ಶ್ರೀ ಎಲ್ ರವಿ ಸುಬ್ರಹ್ಮಣ್ಯ ಅವ್ರನ್ನ ನಾವು ಇನ್ವೈಟ್ ಮಾಡಿದ್ವಿ. ಇದಕ್ಕೆ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಅವರು ಬಂದು ಯಶಸ್ವಿಯಾಗಿ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ತಿಮ್ಮೇಗೌಡರು ಸಹ ಆಗಮಿಸಲಿದ್ದಾರೆ. ಬಸವನಗುಡಿ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಕೆ ಚಂದ್ರಶೇಖರ್, ಇವತ್ತೇನು ಬಸವನಗುಡಿಗೆ ನಮ್ಮ ಒಂದು ಹೆಸರು ಬಂದಿದೆ, ಹಸಿರು ನಗರ ಅಂತ ಏನು ಹೆಸರು ಬಂದಿದೆ, ಅದಕ್ಕೆ ಅವರು ಮುಖ್ಯ ಕಾರಣರಾಗಿರ್ತಾರೆ. ಕೆ ಚಂದ್ರಶೇಖರ್ ಮಾಜಿ ಶಾಸಕರು, ಮಾಜಿ ಮಹಾಪೌರರು, ಮಾಜಿ ನಗರಸಭಾ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರೆಲ್ಲರೂ ಸಹ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈಗಾಗಲೇ ಮಾನ್ಯ ಶಾಸಕರು, ನಮ್ಮೆಲ್ಲರ ನೆಚ್ಚುಮೆಚ್ಚಿನ ಜನಪ್ರಿಯ ಶಾಸಕರು ಧ್ವಜಾರೋಹಣ ಕಾರ್ಯಕ್ರಮ ನಡೆಸ್ಕೊಟ್ಟು ಕಾರ್ಯಕ್ರಮದಿಂದ ನಿರ್ಗಮಿಸಿದ್ದಾರೆ. ಈಗ ಅವರು ಎಲ್ಲರೂ ಮತ್ತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮ ನಿರಂತರವಾಗಿ ಸಂಜೆವರೆಗೂ ನಡೀತಾ ಇರುತ್ತೆ.
ಜೆ ಪಿ ಶಿವಶಂಕರ್ ಅಂತ. ಆ, ನಾವು ಇಲ್ಲಿ ಕೆಂಪೇಗೌಡ ಸಾಂಸ್ಕೃತಿಕ ಕಲಾ ಸಂಘ ಸಾವಿರದ ಒಂಬೈನೂರ ತೊಂಬತ್ತೈದು ಇಸ್ವಿಲಿ ತೊಂಬತ್ತೈದು ಇಸ್ವಿಲಿ ನಾನು ಮತ್ತು ನಮ್ಮ ಬಿ ಕೆ ನಾಗರಾಜು, ಲಕ್ಷ್ಮಣ್ಣು ಮತ್ತು ಮಧು, ಚಂದ್ರ, ಆಮೇಲೆ ಕೃಷ್ಣೇಗೌಡರು, ಆಮೇಲೆ ಕೃಷ್ಣಣ್ಣ ಅಂತ, ಮರಿಯಪ್ಪ ಎಲ್ಲ ಈ ರೋಡಲ್ಲಿ ಎಷ್ಟು ಜನ ಇದ್ದಾರೆ ಎಲ್ಲ ಸೇರಿ ನಾವು ಈ ಕಂಬವನ್ನು ಸ್ಥಾಪನೆ ಮಾಡಿದ್ವಿ. ಅವತ್ತಿಂದ ಇವತ್ತು ನಿರಂತರವಾಗಿ ನಮ್ಮ ಸಂಘದ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಬಹಳ ಅಧೂರಿಯಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ನಮಗೂ ಬಹಳ, ನಾನು ಮಂಡ್ಯದಲ್ಲಿ ವಾಸ ಇರೋದು, ಇದ್ರೂ ಪ್ರತಿಯೊಂದು ವರ್ಷ ಬಂದು ನಮ್ಮ ಸ್ನೇಹಿತರ ಜೊತೆ ಕೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ವಿ. ಕೆಂಪೇಗೌಡ ಸಾಂಸ್ಕೃತಿಕ ಕಲಾ ಸಂಘ ಅಂತ.
ಆ, ಬಂಡಿ ಮಹಾಕಾಳಮ್ಮ ದೇವಿ ಉತ್ಸವ ಮತ್ತು ಕನ್ನಡ kannada rajyotsava ದ ಅಂಗವಾಗಿ ಎಲ್ಲರೂ ಸೇರಿ ಎಲ್ಲರ ಒಂದು ಇದರಿಂದ ಸಹಕಾರದಿಂದ ದೊಡ್ಡವ್ರನ್ನ ಆಫರ್ ಮಾಡಿ ಇದನ್ನ ಅವ್ರಿಗೆ ಇನ್ವೈಟ್ ಮಾಡಿ ರವಿ ಸುಬ್ರಹ್ಮಣ್ಯ ಎಮ್ ಎಲ್ ಎ ಅವರು ಮತ್ತು ತಿಮ್ಮೇಗೌಡರು ಮತ್ತು ನಮ್ಮ ಚಂದ್ರಶೇಖರ್ ಅವರು ಮಾಜಿ ಸದ ಸಂಸದರಾಗಿದ್ದರು, ಅವ್ರನ್ನೆಲ್ಲ ಇನ್ವೈಟ್ ಮಾಡಿ ಇವತ್ತಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದಕ್ಕೆ ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಕ್ಕೆ.
ಲತಾ ನನ್ನ ಹೆಸರು. ಸಂಘ ಧರ್ಮರಾಜ್ ಅಂದ್ಬಿಟ್ಟು ಅವರು ಒಂದು ನೇತೃತ್ವದಲ್ಲಿ ಧರ್ಮ ಎಲ್ಲ ಸಂಘದಿಂದ ಸೇರ್ಕೊಂಡು ಜನಗಳೆಲ್ಲರನ್ನು ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಆ, ಇಪ್ಪತ್ತೈದು ವರ್ಷದಿಂದ ಹಬ್ಬನ kannada rajyotsava ಪ್ಲಸ್ ಮೂವತ್ ಸಾರಿ ಮೂವತ್ತೈದು ವರ್ಷದಿಂದನೂ kannada rajyotsava ಮತ್ತೆ ಬಂಡಿಕಾಳಮ್ಮ ದೇವಸ್ಥಾನ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲಾ ಜನಗಳಿಗೂ ಅನುಕೂಲ ಆಗ್ಲಿ ಅಂತ ನಡೆಸ್ತಾ ಇದ್ದಾರೆ. ಅಮ್ಮನ ಆಶೀರ್ವಾದ ಸಿಗ್ಬೇಕು ಎಲ್ಲಾರ್ಗು, ಎಲ್ಲಾ ಜನತೆಗೂ ಒಳ್ಳೇದಾಗ್ಬೇಕು.
ಬಡ್ಡಿ ಮಕ್ಕಳ ದೇವ್ರು ಮಾಡ್ತಾ ಇದ್ದೀವಿ, ಏನಾನು ಅನುಕೂಲ ಆಗಿದೆ ಮೇಡಮ್?
ಹೌದು, ಅಮ್ಮ ಇದ್ರೇನೆ ಅಲ್ಲರ ನಮ್ಗೆಲ್ಲರಿಗೂ ಅಮ್ಮನಿಂದನೇ ಸಹಕಾರ, ಅಮ್ಮನೇ ಎಲ್ಲನೂ. ಎಲ್ಲ ಅನುಕೂಲ ಆಗಿದೆ, ನಮ್ಗೆಲ್ಲರಿಗೂ ಅನುಕೂಲ ಆಗಿದೆ.
ಇವತ್ತು ಕಾರ್ಯಕ್ರಮ ಏನು ಮಾಡ್ಕೊಂಡಿದ್ದೀವಿ?
ಇವತ್ತು ಅದೇ kannada rajyotsava, ಧ್ವಜಾರೋಹಣ, ಸೊ ಬಂಡಿಕಾಳಮ್ಮ ಕರ್ಸು ಮತ್ತೆ ಆರತಿ, ದೇವರ ಪೂಜೆ, ಅನ್ನಪ್ರಸಾದ ವಿನಿಯೋಗ ಇದು ನಡೀತಾ ಇದೆ ಸರ್.